sullia KSRTC ಮುಂಭಾಗದಲ್ಲಿರುವ ಸುಳ್ಯ ಸೆಂಟರ್‌ನಲ್ಲಿ ಐಸಿರಿ ಸಿಲ್ಕ್ಸ್ & ಸಾರೀಸ್ ವಸ್ತ್ರ ಮಳಿಗೆ ಇಂದು ಶುಭಾರಂಭಗೊಂಡಿತು. ಮಳಿಗೆಯನ್ನ ಅರಿಕೋಡಿ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರದ ಧರ್ಮದರ್ಶಿಗಳಾದ ಶ್ರೀ ಅರಿಕೋಡಿ ಹರೀಶ್ ರವರು ಉದ್ಘಾಟಿಸಿ ಮಾತನಾಡಿ ಶುಭ ಹಾರೈಸಿದರು. ಹಾಗೂ ಎಒಎಲ್ಇನ ನಿರ್ದೇಶಕಿ ಡಾಕ್ಟರ್ ಐಶ್ವರ್ಯ ಗೌಡ, ಮಹಿಳಾ ಘಟಕದ ಅಧ್ಯಕ್ಷೆ ಶ್ರೀಮತಿ ಪುಷ್ಪಾ ರಾಧಾಕೃಷ್ಣ, sullia ತಾಲೂಕು ವರ್ತಕರ ಸಂಘದ ಅಧ್ಯಕ್ಷ ಪಿಬಿ ಸುಧಾಕರ್ ರೈಯವರು ದೀಪ ಪ್ರಜ್ವಲಿಸಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಮಾಲಕಿ ಮೌಲ್ಯಶ್ರೀ ಅವರ ತಂದೆ ಕೃಷ್ಣ, ತಾಯಿ ಶ್ರೀಮತಿ ವಾಣಿ, ಸಹೋದರ ಗಗನ್ ಮೊದಲಾದವರು ಹಾಜರಿದ್ದರು. ಮಳಿಗೆಯಲ್ಲಿ ಪುರುಷರ, ಮಹಿಳೆಯರ ವಿವಿಧ ವಿನ್ಯಾಸದ ವಿನೂತನ ಶೈಲಿಯ ಬಟ್ಟೆ ಬರೆಗಳು, ಎಲ್ಲಾ ತರಹದ ಸಾರಿಗಳು, ಡ್ರೆಸ್ ಮೆಟೀರಿಯಲ್, ರೆಡಿಮೇಡ್ ಬಟ್ಟೆಗಳು ಕಂಪನಿಯಿಂದ ನೇರ ಖರೀದಿ ದರದಲ್ಲಿ ದೊರೆಯುತ್ತದೆ ಎಂದು ಮಾಲಕರು ತಿಳಿಸಿದ್ದಾರೆ. ಶರೀಫ್ ಜಟ್ಟಿಪಳ್ಳ, Suddi News Sullia.
ಈ sullia ಮುಲೆಪುಣಂಚಿನ ನಗರ ಹೃದಯ ಭಾಗಡೆ ಇನಿತೊಂಜಿ ಮಳಿಗೆ. ಈ ಮಳಿಗೆ ನಾಲ್ ಜನಕ್ಕೆ ಉಪಕಾರ ಆತ್ ಉಪಯೋಗ ಆತ್ ಈ ಮಾಲಕರಿಗೆ ನನಾತ್ ಶಕ್ತಿ ದಿಂಜಿದೆ. ಆ ದೇವಿ ಚಾಮುಂಡೇಶ್ವರನ ಅನುಗ್ರಹ, ಮಾಂತ ದೈವ ದೇವರ ಅನುಗ್ರಹಡೆ ಈ ಸಂಸ್ಥೆ ಆಚೆ ಮಟ್ಟ ಬುಲೆವಡು, ಈ ಭಾಗಡ್ ಮಾಂತ ಗ್ರಾಹಕರಿಗಳ ಉಪಯೋಗ ಪನ್ಪುನಂಚಿನ ನಿರ್ಧಾರ. ರೇಪಣ ನಮ್ಮ ಜೀವನ ಮೂಜಿ ದಿನದ ಜೀವನ, ಮೂಜಿ ದಿನದ ಜೀವನಡು ಹಲವಾರು ಎಡ್ಡೆ ಬೇಲೆಲ್ಲ ಮನ್ಪರಂಚಿನ ಸಾಧ್ಯತೆ ಆ ದೇವರ ಕೊರಡು. ಪಂಡ ಮೂಲತಃ ವಿಷ್ಣು ರೂಪಾಯ, ಬ್ರಹ್ಮರೂಪಾಯ, ಮಧ್ಯತೋ ವಿಷ್ಣು ರೂಪಾಯ, ಅಗ್ರತೋ ಶಿವರೂಪಾಯ, ವೃಕ್ಷ ಆಚಾದಿ ಬ್ರಹ್ಮ ಪಂಪಂಚಿನ ನಿರ್ಧಾರ. ದೇವಲ ನಮ್ಮ ಇತ್ತೆ ಮಾನವ ಜೀವನ ಪ್ರಕೃತಿಗೆ ಹೊಂದಾಣಿಕೆ. ಪ್ರಕೃತಿಡೇ ದಾದಾನಂದ ಸಾಧನೆ ಮನ್ಪುನಂಚಿನ ವಿಚಾರಗಳ ಪ್ರಕೃತಿ ಮಾತೆಯನ್ನು ದುಂಬುದಿ ಒಂದು ನಮ್ಮ ಮನ್ಪಂಚಿನ ಬೇಲೆ. ಅಪಣ ವಿಶೇಷವಾದ ಹುಟ್ಟು ಜೀವನ ಸಾವು ಹುಟ್ಟುಡುಲ ನಮ್ಮ ದಾಲ ಪದ ಬರ್ವೆಜ್ಜಿ ಪೋಣಗಳ ದಾಲ ಪದ ಬರ್ವೆಜ್ಜಿ ಮಧ್ಯದ ಜೀವನ ಪನ್ಪಂಚಿನ ಆ ಜೀವನಡೇ ದಾದಾನಂದ ಸಾಧನೆ. ಅಪಣ ಈ ಮಾಲಾಕೆರೆಗಳ ಇಂಥ ದಿನಟು ಈ sullia ಹೃದಯ ಭಾಗಡ್ ಮನ್ಪಂಚಿನ ಈ ಉದ್ಯಮೆ ನನಾತ್ ಮಾಂತ್ರಿಗಳ ಉಪಾಯಗಾತ್ ನಟ್ಟಿ ಗ್ರಾಹಕರಿಗಳ ಮಾಂತ ಖುಷಿ ಪಡೆದು ಅಂಜನೆ ಮಂತ್ರಂಚಿನ ಈ ಬೇಲೆ ಅಥವಾ ನಟ್ಟಿ ಪ್ರೋತ್ಸಾಹ ಕೊರ್ನಂಚಿನ ಮಾಂತ ಆ ವಿಶೇಷವಾದ ಮಾನವರಿಗಳ ಆ ಚಾಮುಂಡೇಶ್ವರಿ ದೀರ್ಘಾಯುಷ್ಯ ಕೊರತು ಈ ಸಂಸ್ಥೆ ನಾತು ಉತ್ತರ ಉತ್ತರ ಬುಲೆವಡ ಪಂಡದು ನಾನು ದೇವರ ವಿಶೇಷವಾದ ಪ್ರಾರ್ಥನೆ ಮಾಡ್ತೇನೆ.
ನಾವು ಬಂದಿದ್ದೆ ಶುಭ ಹಾರೈಸಿಕ್ಕೆ. ಸೊ ದೊಡ್ಡವರು ಎಲ್ಲ ಹೇಳಿ ಎಲ್ಲರಿಗೂ ಹಾರೈಸಿದ ಮೇಲೆ ನಮಗೂ ಇದಕ್ಕೆ ಬರೀ ಮಹಿಳೆ ಅಂತ ಹೇಳ್ಬಿಟ್ಟು ನಮ್ಮ ಕಡೆಯಿಂದ ಜಾಸ್ತಿ ಪ್ರೋತ್ಸಾಹ ಇರಬೇಕು. ಸೊ ಆ ದೃಷ್ಟಿಯಲ್ಲಿ ನಮ್ಮ ತಾತ ಅಥವಾ ಎಲ್ಲ ದೈವ ದೇವರು ಎಲ್ಲರ ಆಶೀರ್ವಾದದಿಂದ ಇದು ಮೇಲ್ ಬರಬೇಕು ಮತ್ತು ಲಾಭ ಆಗಬೇಕು. ಲಾಭ ಬಂದ್ರೇ ಒಬ್ಬರಿಗೆ ಪ್ರೋತ್ಸಾಹ ಇನ್ನೂ ಜಾಸ್ತಿ ಬರೋದು ಮತ್ತು ಒಳ್ಳೆ ಉತ್ತಮ ರೀತಿಲಿ ಇದು ನಡೆದು ನಮಗೆಲ್ಲರಿಗೂ ಉಪಯೋಗ ಆಗಬೇಕು. ಇಲ್ಲಿ ಬಂದಾಗ ಯಾವಾಗಲೂ ಲಾಸ್ಟ್ ಮಿನಿಟಲ್ಲೇ ಎಲ್ಲ ಬಟ್ಟೆಗಳು. ಸೊ ಇದು ಒಂದು ನಮಗೆ ಉಪಯೋಗ ಆಗಂಥದ್ದು, ನಮ್ಮ ಲೇಡೀಸ್ಗೆ ಇದು ಮುಖ್ಯವಾದಂಥದ್ದು. ಸೊ ಎಲ್ಲರಿಗೂ ನಾನು ದೀಪ ಬೆಳಗಿಸಾದ್ಮೇಲೆ ಇದರಲ್ಲಿ ನಮ್ದು ಒಳ್ಳೇದು ಅಂತಲೇ ಇರುತ್ತೆ. ಸೊ ಹಂಗೆ ಹೇಳಿ ಭವ್ಯ ಅವ್ರಿಗೆ, ಐಸಿರಿ ಮತ್ತು ಅವರ ಕುಟುಂಬದವರಿಗೆ ಶುಭ ಹಾರೈಸ್ತೀನಿ.
ಈ ಸಂಸ್ಥೆಯ ಬದ್ಧತೆ ಏನಂತ ಹೇಳಿದ್ರೆ, ಬರುವವರ ಜೊತೆಗೆ ವಿದ್ಯಾಸಂಸ್ಥೆಗಳ ಬಗ್ಗೆ ಮಾತ್ರ ನಾವು ಪೂರಕವಾಗಿ ಮಾತಾಡಬೇಕು. ನಮಗೆ 60 ಕಲಿಯಿತು, ಒಳ್ಳೆದನ್ನೇ ಹೇಳಿ ನಮ್ಗೆ ಸಾಯ್ಬೇಕು ಅಂತ ಉಂಟು. ಸೊ ದಯವಿಟ್ಟು ಎಲ್ಲರೂ ಈ ಪೂರಕ ಇದರಲ್ಲಿ ಕಾಂಪಿಟೇಷನ್ ಜಾಸ್ತಿ ಅಮ್ಮ, ಬಟ್ಟೆ ವ್ಯಾಪಾರದಲ್ಲಿ ಕಾಂಪಿಟೇಷನ್ ಜಾಸ್ತಿ. ಕೆಲವು ತಿಮಿಂಗಿಲಗಳಿದ್ದಾವೆ, ಅದು ಈ ಪುತ್ತೂರಿನ ಸಂಜೀವ್ ಶೆಟ್ಟಿ ಇರ್ಬೋದು, ಅದು ಇನ್ನೊಂದು ಕಡೆ ಹೋದರೆ ಇನ್ನೊಂದು ಇರ್ಬೋದು, ದೊಡ್ಡ ತಿಮಿಂಗಿಲಗಳಿದ್ದಾವೆ. ಅದರ ಎಡೆಯಲ್ಲಿ ನೀವು ಈಜಲಿಕ್ಕೆ ಕಲಿಬೇಕು. ತುಂಬಾ ಕಾಂಪಿಟೇಷನ್ ಇದೆ, ಒಳ್ಳೆ ಪ್ರಶಸ್ತವಾದಂಥ ಜಾಗ. ಈ ಜಾಗದಲ್ಲಿ ನೀವು ಹೇಗೆ ಇಲ್ಲಿಗೆ ಬರುವಾಗ ಆ ರೋಡನ್ನು ಕೂಡ ಮಾಡಿಸುವ ಬದ್ಧತೆ, ಬಿಲ್ಡಿಂಗ್ ಓನರ್ಗೆ ನೀವು ಬಾಡಿಗೆ ಕೊಡುವಾಗ ಅದಕ್ಕೆ ಬೇಕಾದ.
ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ನಿಮ್ಮ ಜೀವನದ ಬೆಸ್ಟ್ ಡಿಸಿಷನ್. ಯಾಕೆ ಗೊತ್ತಾ? ಗುಣಮಟ್ಟದ ಚಿಕಿತ್ಸೆಯ ಜೊತೆಗೆ ನಮ್ಮ ಉಳಿತಾಯದ ಹಣ ನಮ್ಮಲ್ಲೇ ಉಳಿಯುವುದು. ವೈದ್ಯಕೀಯ ಸಂಪೂರ್ಣ ವೆಚ್ಚವನ್ನು ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಮರುಪಾವತಿಸುತ್ತದೆ. ಮ್ಯೂಚುವಲ್ ಫಂಡ್ನಿಂದ ನಿಮ್ಮ ಹಣ ಅತಿ ಶೀಘ್ರದಲ್ಲಿ ದ್ವಿಗುಣಗೊಳ್ಳುವುದು. ಮುಂದೆ ನಿಮ್ಮ ಮಕ್ಕಳ ಮದುವೆ, ವಿದ್ಯಾಭ್ಯಾಸಕ್ಕೆ ಸಹಕಾರಿಯಾಗುವುದು. ಹಾಗೂ ಇದರೊಂದಿಗೆ ಎಲ್ಐಸಿ ಇನ್ಶೂರೆನ್ಸ್, ವಾಹನ ಇನ್ಶೂರೆನ್ಸ್ ಲಭ್ಯ. ಜೀವನ ಯಾರಿಗೋಸ್ಕರವೂ ನಿಲ್ಲುವುದಿಲ್ಲ, ನಿಲ್ಲಲು ಬಿಡುವುದಿಲ್ಲ. ನೀವು ಜೀವ ವಿಮೆ ಮಾಡಿದ್ದರೆ ಜೀವನದ ಪ್ರತಿಯೊಂದು ಹಂತದಲ್ಲಿಯೂ ರಕ್ಷಣೆ ಖಚಿತ. ಎಲ್ಐಸಿ ಪ್ರತಿ ಕ್ಷಣವೂ ನಿಮ್ಮೊಂದಿಗೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಶಿವರಾಮ್ ಕರೋಜೆ, ಗುತ್ತಿಗಾರು, senior insurance adviser. Mobile 9448428830, 8618463530.